ವೆರಿ ಇಂಪಾರ್ಟೆಂಟ್ ವಿಡಿಯೋ, ತಪ್ಪದೆ ನೋಡಿ ಕೊನೆ ತನಕ. ಸೊ ಯಾವಾಗ ನೀವು ಒನ್ ಡೇ ಟೈಮ್ ಫ್ರೇಮ್ ಅಲ್ಲಿ ಮಾರ್ಕೆಟು, ಸೊ ಫಾರ್ ಎಕ್ಸಾಂಪಲ್ ನಿನ್ನೆ ದಿನ ನಾನು ತಗೋತಾ ಇದ್ದೀನಿ, ಎಂಡ್ ಆಫ್ the day ತನಕ ಫಾಲ್ ಆಗಿದೆ ಅಂದ್ರೆ ಇಲ್ಲಿ ಫಾರ್ ಎಕ್ಸಾಂಪಲ್ ಏನಾಗುತ್ತೆ? ಸೊ ಮಾರ್ಕೆಟು 3:30 ಇಲ್ಲಿದೆ, ಮಾರ್ಕೆಟು ಬೀಳ್ತಾ ಇದೆ, ಬೀಳ್ತಾ ಇದೆ. ಇಲ್ಲೆಲ್ಲ ಜನ ಶಾರ್ಟ್ ಮಾಡ್ತಾ ಇದ್ದಾರೆ. ಅಂಡ್ ಮಾರ್ಕೆಟ್ 3:30 ಆದ್ರೂ ಕೂಡ ಸ್ವಲ್ಪ ಇಲ್ಲೇ ಕ್ಲೋಸ್ ಆಗಿದೆ ಅಂತಂದ್ರೆ ಇದರ ಅರ್ಥ ಏನು? ಇಲ್ಲಿ ಶಾರ್ಟ್ ಮಾಡಿದವ್ರು ಯಾರು ಪೊಸಿಷನ್ ನ ಎಕ್ಸಿಟ್ ಮಾಡಿಲ್ಲ ಅಂತ ಅರ್ಥ ಅಲ್ವಾ? ಸೊ ಇದರ ಅರ್ಥ ಏನು? ನೆಕ್ಸ್ಟ್ ಡೇಗೆ ಅವರು ಕ್ಯಾರಿ ಫಾರ್ವರ್ಡ್ ನ ಮಾಡಿದ್ದಾರೆ. ಸೊ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, next day as per me, so 5 minutes time ಫ್ರೇಮ್ಗೆ switch ಮಾಡೋಣ. ಸೊ ನಿನ್ನೆಯ ಇವತ್ತಿನ ಓಪನ್ ಪ್ರೈಸ್ ನನಗೆ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವಾಗ ಮಾರ್ಕೆಟು ನಿನ್ನೆ ದಿನ ಎಂಡ್ ಆಫ್ the day ತನಕ ಸೆಲ್ಲಿಂಗ್ ಅಲ್ಲೇ ಇದೆ, ಶಾರ್ಟರ್ಸ್ ಅವರ ಪೊಸಿಷನ್ ನ ಹೋಲ್ಡ್ ಮಾಡಿದ್ದಾರೆ. ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಇವತ್ತಿನ ದಿನದ ಓಪನ್ ಪಾಯಿಂಟ್ ಅನ್ನ ಒಂದು ಲೈನ್ ಹಾಕೋತಾರೆ. ಸೊ ನಾನು ಇವತ್ತಿನ ದಿನ ಓಪನ್ ಪಾಯಿಂಟ್ಗೆ ಒಂದು ಲೈನ್ ಹಾಕೋತೀನಿ. ಒಂದು ಹಾರಿಜೆಂಟಲ್ ಲೈನ್ ಯೂಸ್ ಮಾಡೋಣ. ಇವತ್ತಿನ ದಿನದ ಓಪನ್ ಪಾಯಿಂಟ್ಗೆ ಒಂದು ಹಾರಿಜೆಂಟಲ್ ಲೈನ್ ಹಾಕಿದ್ದೀನಿ ಈಗ. Okay, so next ಒಂದು 5 ಮಿನಿಟ್ಸ್ ಟೈಮ್ ಫ್ರೇಮ್ಗೆ ಸ್ವಿಚ್ ಮಾಡ್ತೀನಿ. ಯಾವಾಗ market at least for 15 to 30 minutes above open trade ಆಗ್ತಿದೆ ಅಂತಂದ್ರೆ ಅವ್ರು ಆಲ್ರೆಡಿ ಇನ್ ಲಾಸ್. ಯಾಕೆ ಅಂತಂದ್ರೆ ನಿನ್ನೆ ದಿನದ ಕ್ಯಾರಿ ಫಾರ್ವರ್ಡ್ ಮಾಡಿದ್ದಾರೆ. ಮಾರ್ಕೆಟ್ ಅಂದ್ರೆ ಗ್ಯಾಪ್ ಅಪ್ ಓಪನ್ ಆಯಿತು ಅಂದ್ರೆ they are already in loss. So 15 ನಿಮಿಷ ಅಥವಾ ಅರ್ಧ ಗಂಟೆ ಮ್ಯಾಕ್ಸಿಮಮ್ ಅವರು ಓಪನ್ ಪ್ರೈಸ್ನ ಎಬೋ ಮಾರ್ಕೆಟ್ ಟ್ರೇಡ್ ಆಗ್ತಿದೆಯಾ ಅಥವಾ ಬಿಲೋ ಟ್ರೇಡ್ ಆಗ್ತಿದೆಯಾ ಅಂತ ನೋಡ್ತಾರೆ. ಎಬೋ ಟ್ರೇಡ್ ಆಗ್ತಾ ಇತ್ತು ಅಂತಂದ್ರೆ ಶಾರ್ಟ್ ಮಾಡಿರೋರು ಅವರ ಪೊಸಿಷನ್ನ ಕವರ್ ಮಾಡೋದ್ರಿಂದ ಶಾರ್ಟ್ ಕವರಿಂಗ್ ಆಗಿ ಮಾರ್ಕೆಟು ಮೇಲ್ಗಡೆ ಹೋಗ್ಬೋದು. ಸೊ ಇನ್ ಕೇಸ್ ಮಾರ್ಕೆಟ್ ಏನಾದರೂ ಕೆಳಗಡೆನೆ ಟ್ರೇಡ್ ಆಗ್ತಿದೆ, ಓಪನ್ ಪ್ರೈಸ್ನ ಕೆಳಗಡೆನೆ ಟ್ರೇಡ್ ಆಗ್ತಿದೆ ಅಂದ್ರೆ ಅವರು ಕೂಡ ಪೊಸಿಷನ್ನ ಇಟ್ಕೊಂಡಿರ್ತಾರೆ. ಅಂಡ್ ಒಂದ್ಸರಿ ಮಾರ್ಕೆಟು ಪ್ರೀವಿಯಸ್ ಡೇ ಲೋನು ಬ್ರೇಕ್ ಆಯಿತು ಅಂದ್ರೆ ವೆರಿ ಬಿಗ್ ಸೆಲ್ಲಿಂಗ್ ಬರೋ ಚಾನ್ಸಸ್ ಇರುತ್ತೆ ಮಾರ್ಕೆಟಲ್ಲಿ, ಓಕೆನಾ? ಸೊ ಈಗ ನಾನು ನಿಮಗೆ ಓಪನ್ ಪಾಯಿಂಟ್ ಹಾಕಿದ್ದೀನಿ ಅಂಡ್ ಆಲ್ಸೋ ಪ್ರೀವಿಯಸ್ ಡೇ ಲೋನ ಕೂಡ ಒಂದು ಮಾರ್ಕ್ ಮಾಡ್ತೀನಿ. ಇನ್ನೊಂದು ಹಾರಿಜೆಂಟಲ್ ಲೈನ್ ತಗೋತೀನಿ, ಪ್ರೀವಿಯಸ್ ಡೇ ಲೋಗೆ ಇದನ್ನ ಮಾರ್ಕ್ ಮಾಡ್ತೀನಿ. ಸೊ ಪ್ರೀವಿಯಸ್ ಡೇ ಲೋಗೆ ಕೂಡ ಒಂದು ಮಾರ್ಕ್ ಮಾಡಿದ್ದೀನಿ. ಅದನ್ನ ಕಲರ್ ಚೇಂಜ್ ಮಾಡೋಣ. ಪ್ರೀವಿಯಸ್ ಡೇ ಲೋಗೆ ಕಲರ್ ಚೇಂಜ್ ಮಾಡೋಣ. ಸೊ ಯೆಲ್ಲೋ ಕಲರ್ ಪೊಸಿಷನ್ ಇಡ್ತೀನಿ ನಾನು. So red colour horizontal line ಏನಿದೆ ಅದು ಓಪನ್, ಯೆಲ್ಲೋ ಕಲರ್ ಇವತ್ತಿನ ಓಪನ್, ಯೆಲ್ಲೋ ಕಲರ್ ಏನಿದೆ ಅದು previous day low, okay? So ಈಗ ನಾನು ಒಂದು 5 minutes time frame, intraday trading ಮಾಡುವಾಗ 3, 5, 15 minutes time ಫ್ರೇಮ್ಗೆ ಸ್ವಿಚ್ ಮಾಡ್ತೀವಿ. ಸೊ ಇವತ್ತಿನ ದಿನ ನಾನು ಹೇಳಿದ ಹಾಗೆ in case market, see, for example, ಇವತ್ತು ಓಪನ್ ಆಗಿರೋದು ಈ ಪಾಯಿಂಟ್ ಅಲ್ಲಿ.
ಓಕೆ, ಸ್ವಲ್ಪ ಮೇಲ್ಗಡೆ ಈ ಪಾಯಿಂಟ್ ಅಲ್ಲಿ ಮಾರ್ಕೆಟ್ ಓಪನ್ ಆಗಿದೆ, ಸ್ವಲ್ಪ ಹೈ ಮಾಡಿದೆ, ಟ್ರೇಡ್ ಆಗ್ತಾ ಇದೆ ಕೆಳಗಡೆ. ಓಕೆ, ಸೊ ಪ್ರೀವಿಯಸ್ ಡೇ ಲೋನ ಹೋಲ್ಡ್ ಮಾಡ್ತಾ ಇದೆ ಮಾರ್ಕೆಟು. ಇವತ್ತಿನ open point, previous day low actually ಇಲ್ಲಿದೆ. ಸೊ ನಿನ್ನೆಯ ಲೋ ಅಲ್ವಾ? ಓಕೆ, ಯೆಲ್ಲೋ ಕಲರ್ ಲೈನ್ ಹಾಕಿದ್ದೀನಿ. ಸೊ ಇವತ್ತಿನ ಓಪನ್ ಅಂಡ್ ಯೆಲ್ಲೋ ಕಲರ್ ಅಲ್ಲಿರೋದು ನಿನ್ನೆಯ ಲೋ. ಓಕೆ, ಸೊ ಈಗ ಮಾರ್ಕೆಟು ಓಪನ್ ಆಗಿದೆ, ಓಪನ್ ಆಗಿಬಿಟ್ಟು ಸಸ್ಟೈನ್ ಆಗ್ತಿದೆ, ಟ್ರೈ ಮಾಡಿದೆ, false breakout, again come back, inverted hammer, multiple confirmation trade ಆಯ್ತಿದು, because resistance and also inverted hammer market fall ಆಗ್ತಿದೆ, but here previous day low hold ಮಾಡ್ತಾ ಇದೆ. ಸೊ ನಾವು ನನಗೆ ಅಟ್ಲೀಸ್ಟ್ ಮಾರ್ಕೆಟು ಇವತ್ತಿನ ಓಪನ್ ಪಾಯಿಂಟ್ ಆದರೂ ಬ್ರೇಕ್ ಆಗಬೇಕು ಶಾರ್ಟ್ ಕವರಿಂಗ್ ಆಗಲಿಕ್ಕೆ, ಅಥವಾ ಪ್ರೀವಿಯಸ್ ಡೇ ಲೋ ಬ್ರೇಕ್ ಆಗಬೇಕು ಮಾರ್ಕೆಟ್ ಕೆಳಗಡೆ ಕಂಟಿನ್ಯೂ ಆಗಲಿಕ್ಕೆ, ಫಾಲ್ ಆಗೋದು. ಓಕೆ, ಸೊ ಇಲ್ಲಿ ಏನಾಗಿದೆ ನೋಡೋಣ. ಮಾರ್ಕೆಟು ಪ್ರೀವಿಯಸ್ ಡೇ ಲೋನ ಮಾರ್ಕೆಟ್ ಫೈನಲಿ ಬ್ರೇಕ್ ಆಗಿದೆ, ಓಪನ್ನ ಬ್ರೇಕ್ ಆಗಲಿಲ್ಲ. ಸೊ ನೆಕ್ಸ್ಟ್ ನೀವು ನೋಡಿ, ಇದು ಸಪೋರ್ಟ್ ಆಗಿತ್ತು, ಮುಂಚೆ ಸಪೋರ್ಟ್ ಆಗಿತ್ತು, ಈಗ ಇದೇನಾಗುತ್ತೆ? ರೆಸಿಸ್ಟೆನ್ಸ್ ಆಗುತ್ತೆ. ಸೊ ಮಾರ್ಕೆಟು ಅದನ್ನ ರಿಟೆಸ್ಟ್ ಮಾಡಿ ವಿತ್ ಇನ್ ಫ್ಯೂ ಮಿನಿಟ್ಸ್ ಅಲ್ಲಿ approximately more than nearly 100 points ಬಿದ್ದಿದೆ. ಸೊ ಇದೇ ಪವರ್. ಸೊ ಯಾವಾಗಲೂ ಅಷ್ಟೇ, ಮಾರ್ಕೆಟು ನಿನ್ನೆ ದಿನ ಎಂಡ್ ಆಫ್ the day ತನಕನೂ ಶಾರ್ಟ್ ಮಾಡಿದ್ದಾರೆ ಅಂದ್ರೆ ಅಥವಾ ಬೈ ಮಾಡಿದ್ದಾರೆ ಅಂತಂದ್ರೆ, ಸೊ ಬೈ ಮಾಡಿದಾಗ ಗ್ಯಾಪ್ ಡೌನ್ ಓಪನ್ ಆಯಿತು ಅಂದ್ರೆ ಶಾರ್ಟ್ ಕವರಿಂಗ್, ಅವರು ಬೈ ಮಾಡಿರೋ ಪೊಸಿಷನ್ನ ಎಕ್ಸಿಟ್ ಮಾಡ್ತಾ ಮಾರ್ಕೆಟ್ ಮೇಲ್ಗಡೆ ಬರುತ್ತೆ. ನಿನ್ನೆ ದಿನ ಎಂಡ್ ಆಫ್ the day ತನಕ ಮಾರ್ಕೆಟ್ ಬಿದ್ದಿದೆ ಅಂದ್ರೆ shorter have carry forwarded their position. So ಇವತ್ತಿನ ದಿನ ಓಪನ್ ಆದ್ಮೇಲೆ 15ರಿಂದ ಒಂದು ಅರ್ಧ ಗಂಟೆ ವೇಟ್ ಮಾಡ್ತಾರೆ. In case open above market ಇದ್ರೆ ಶಾರ್ಟ್ ಕವರಿಂಗ್ ಆಗಿ ಮೇಲ್ಗಡೆ ಹೋಗುತ್ತೆ, ಇಲ್ಲ ಅಂತಂದ್ರೆ ಮಾರ್ಕೆಟ್ ಕೆಳಗಡೆ ಬೀಳ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. Previous day low is very important. ಒಂದ್ಸತಿ ಪ್ರೀವಿಯಸ್ ಡೇ ಲೋ ಬ್ರೇಕ್ ಆದ್ರೆ ಕನ್ಫರ್ಮೇಶನ್, ಇನ್ನೂ ಮಾರ್ಕೆಟ್ ಕೆಳಗಡೆ ಬೀಳುತ್ತೆ ಅಂತ. ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ ಅಂಡ್ ತುಂಬಾ ಹೆಲ್ಪ್ ಆಗುತ್ತೆ. ಮೈಂಡಲ್ಲಿ ಇಟ್ಕೊಂಡಿರಿ. ಯಾವಾಗ ನೆಕ್ಸ್ಟ್ ಈ ಥರ ಆಗುತ್ತೋ ಜಸ್ಟ್ ವಾಚ್ ಮಾಡಿಬಿಟ್ಟು ನೋಡಿ. Thank you.